ಇವತ್ತು ಅತಿ ದೊಡ್ಡ ಬೆಂಗಳೂರಿನ ಸ್ಕ್ಯಾಮ್ ಒಂದನ್ನು ಫ್ರೀಡಮ್ ಟಿವಿ ಆಚೆ ತರ್ತಾ ಇದೆ. ಈಗಾಗಲೇ ಒಮ್ಮೆ ಈ ಸುದ್ದಿಯನ್ನು ಕೂಡ ಪ್ರಸಾರ ಮಾಡಿತ್ತು. ಸರಿಯಾದ ಸಾಕ್ಷಿಯ ಸಮೇತ ರಹಸ್ಯ ಕಾರ್ಯಾಚರಣೆಯನ್ನು ಮಾಡಿ ಬೆಂಗಳೂರು ನಡೀತಾ ಇರುವಂಥ ಅತಿ ದೊಡ್ಡ ಕಳ್ಳ ದಂಧೆಯೊಂದನ್ನು ನಿಮ್ಮ ಮುಂದೆ ಫ್ರೀಡಮ್ ಟಿವಿ ತಂದಿಡ್ತಾ ಇದೆ. ನಕಲಿ ಚಿನ್ನ ಮಾರ್ತಿದೆ ಸಹಕಾರ ನಗರದ ವಿನಾಯಕ ಜ್ಯುವೆಲರ್ಸ್. ಇದು ಕೇವಲ ಸಹಕಾರ ನಗರದ ಒಂದು ಜ್ಯುವೆಲರ್ಸ್ ಕತೆ ಅಲ್ಲ. ದೋಖ ಮಾಡೋ ವಿನಾಯಕ ಜ್ಯುವೆಲರ್ಸ್ ಮೇಲೆ ಇನ್ನೂವರೆಗೂ ಕೂಡ ಆಕ್ಷನ್ ಯಾಕೆ ತಗೋತಾ ಇಲ್ಲ? ದಾಖಲೆ ಸಮೇತ ಮೋಸವನ್ನ ಬಯಲು ಮಾಡಿದೆ ಫ್ರೀಡಮ್ ಟಿವಿ. ಆದ್ರೆ ಇದುವರೆಗೂ ಯಾವುದೇ ಕ್ರಮವನ್ನು ತೆಗೆದುಕೊಂಡಿಲ್ಲ. UHID ಆಗಲಿ, ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್ ಆಗಲಿ ಅಥವಾ ಇನ್ನಿತರ ಅಧಿಕಾರಿ ವರ್ಗ. ಅಕ್ರಮ ಕಣ್ಣು ಮುಂದಿದ್ರು ಹಾಲ್ಮಾರ್ಕ್ ಇಲಾಖೆಯಿಂದ ಯಾಕೆ ಆಕ್ಷನ್ ಇಲ್ಲ? ನಕಲಿ ಚಿನ್ನ ಮಾರಾಟಕ್ಕೆ ಬ್ರೇಕ್ ಯಾವಾಗ ಹಾಕ್ತೀರಾ? ಒಂದೇ UHID ಬಳಸಿ ಹತ್ತಾರು ಆಭರಣಗಳನ್ನ ಮಾರಾಟ ಮಾಡ್ತಾರೆ. ಸರ್ಕಾರದ ಬಕ್ಕಸಕ್ಕೆ ಸಾವಿರಾರು ಕೋಟಿ ನಷ್ಟ ಆಗ್ತಾ ಇದೆ ಸ್ವಾಮಿ. ಒಂದು ಕಡೆ ಸರ್ಕಾರಕ್ಕೆ ಪಂಗನಾಮ, ಇನ್ನೊಂದು ಕಡೆ ಗ್ರಾಹಕರಿಗೆ ಚೊಂಬು. ಇದು ಅಂತಿಂತ ಸ್ಕ್ಯಾಮ್ ಅಲ್ಲ, ಅತಿ ದೊಡ್ಡ ದಂಧೆ. ಮೇಲ್ ಮಾತ್ರ ಚಿನ್ನ ಅಷ್ಟೇ, ಒಳಗಡೆ ಬರೀ ರೋಲ್ಡ್ ಗೋಲ್ಡ್. ನಕಲಿ ಚಿನ್ನ ಮಾರ್ತಿದೆ ವಿನಾಯಕ ಜ್ಯುವೆಲರ್ಸ್. ಕೇವಲ ವಿನಾಯಕ ಜ್ಯುವೆಲರ್ಸ್ ಅಲ್ಲ, ಈ ರೀತಿಯ ನೂರಾರು ಜ್ಯುವೆಲರ್ಗಳು. ಅಕ್ರಮ ಕಣ್ಣು ಮುಂದೆ ಇದ್ರೂ ಹಾಲ್ಮಾರ್ಕ್ ಇಲಾಖೆಯಿಂದ ಇನ್ನೂ ಯಾವುದೇ ಆಕ್ಷನ್ ತಗೊಂಡಿಲ್ಲ. ಇಡೀ ಬೆಂಗಳೂರಲ್ಲಿರೋ ಅಂಗಡಿಗಳ ಮೇಲೆ ದಾಳಿ ಮಾಡಬೇಕು. ನಿಮಗೆ ಕಾಣಿಸ್ತಾ ಇದೆ ನೋಡಿ, ಇದು ಫ್ರೀಡಮ್ ಟಿವಿ ಮಾಡಿರುವಂತಹ Sting Operations. ವಿನಾಯಕ ಜ್ಯುವೆಲ್ಲರ್ಸ್ ಅವರು ಹೇಗೆ ನಕಲಿ ಚಿನ್ನವನ್ನು ಅಸಲಿ ಚಿನ್ನ ಅಂತ ಮಾರ್ತಾ ಇದ್ದಾರೆ ನೋಡಿ. ಇದರಲ್ಲಿ 18 ಕ್ಯಾರೆಟ್ ಗೋಲ್ಡ್ ಅಂತ ಹಾಕಿದ್ದಾರೆ, 4600 ರೂಪಾಯಿ ಅಂತ ಹಾಕಿದ್ದಾರೆ. 530 ಅಂದರೆ 0.530 ಮಿಲಿಗ್ರಾಮ್ ಚಿನ್ನ ಅಂತ ಹಾಕಿದ್ದಾರೆ. 18 ಕ್ಯಾರೆಟ್ ವರ್ತು. 18 ಕ್ಯಾರೆಟ್ಗೆ ಗ್ರಾಮ್ಗೆ 7800 ರೂಪಾಯಿ. ಸೊ 4600 ರೂಪಾಯಿಯನ್ನು ಚಾರ್ಜ್ ಮಾಡಿ ಬಿಲ್ನ ಕೂಡ ಕೊಟ್ಟಿದ್ದಾರೆ. ಆದರೆ ಟೆಸ್ಟಿಂಗ್ ರಿಪೋರ್ಟ್ ಕಾಣಿಸ್ತಾ ಇದೆ, ಪ್ಯೂರಿಟಿ ಟೆಸ್ಟ್. ಈ ಟೆಸ್ಟಲ್ಲಿ ನಿಮಗೆ ನೀಟಾಗಿ ಕಾಣಿಸುತ್ತೆ, ಇರೋದು ಕೇವಲ 8.41 ಕ್ಯಾರೆಟ್ ಗೋಲ್ಡ್. 18 ಕ್ಯಾರೆಟಲ್ಲಿ 8 ಕ್ಯಾರೆಟಲ್ಲಿ ಇದರ ಅಸಲಿ ಬೆಲೆ ಕೇವಲ 2000 ಆಗಬೇಕಾಗಿತ್ತು. ಕೇವಲ ಅರ್ಧ ಗ್ರಾಮಿನ ಚಿನ್ನದಲ್ಲಿ 2,500ಕ್ಕೂ ಹೆಚ್ಚು ವಂಚನೆ ನಡೆದಿದೆ ಅಂತಂದರೆ, ಒಂದು ದಿನಕ್ಕೆ ಒಂದು ಜ್ಯುವೆಲರಿಯಿಂದ ಕನಿಷ್ಠ 1 ಲಕ್ಷ ಅಂದ್ಕೊಳ್ಳೋಣ. ಈ ರೀತಿ ಆಗುತ್ತಿರೋ ವಂಚನೆ ಬೆಂಗಳೂರಲ್ಲಿ ನೂರಾರು ಇದೇ ರೀತಿಯಾದಂತಹ ನಕಲಿ ಚಿನ್ನದ ಅಂಗಡಿಗಳಿದ್ದಾವೆ.
ಸೊ ನೋಡಿ, ಇದೇ ರಿಂಗ್ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಕೇವಲ ಅರ್ಧ ಗ್ರಾಮ್ ಅಷ್ಟೇ ಇದು. ಅದರಲ್ಲೇ ಇವರು ಅರ್ಧಕ್ಕರ್ಧ, ಅರ್ಧಕ್ಕಿಂತ ಜಾಸ್ತಿ ದುಡ್ಡು ಹೊಡೆದಿದ್ದಾರೆ. ನೋಡಿ, ನಿಮಗೆ ಬಿಲ್ ಕಾಣಿಸ್ತಾ ಇದೆ, ಧೈರ್ಯವಾಗಿ ಬಿಲ್ ಹಾಕಿ ಕೊಡ್ತಾರೆ. ಯಾರೇ ಆಗಲಿ ಚಿನ್ನಾಭರಣ ತೆಗೆದುಕೊಂಡ ತಕ್ಷಣದಲ್ಲಿ ಅದನ್ನು ಟೆಸ್ಟ್ ಮಾಡಿಸೋದಕ್ಕೆ ಹೋಗಲ್ಲ. ಯಾಕೆಂದ್ರೆ ಅದನ್ನು ಧರಿಸ್ಬೇಕು, ಗಿಫ್ಟ್ ಕೊಡಬೇಕು, ಅಥವಾ ಯಾವ್ದಾದ್ರು ಒಂದು ಪರ್ಪಸ್ಗೆ ಅಂತ ತಗೊಂಡಿರ್ತಾರೆ. ಯಾವಾಗ ಮನುಷ್ಯರಿಗೆ ಕಷ್ಟ ಬರುತ್ತೆ, ಓನ್ಲಿ ಕಷ್ಟ ಬಂದಾಗ ಮಾತ್ರ ಅದನ್ನ ಅಡ ಇಡ್ತಾರೆ, ಅವಾಗ ಗೊತ್ತಾಗತ್ತೆ. ಕೋಟ್ಯಾಂತರ ರೂಪಾಯಿ ಮೋಸ ಮಾಡ್ತಾ ಇದ್ದಾರೆ, ಇನ್ನೊಂದು ಕಡೆ ಗ್ರಾಹಕರಿಗೂ ಮೋಸ ಮಾಡ್ತಾ ಇದ್ದಾರೆ. UHID ಇಲಾಖೆ ಏನು ಹೇಳುತ್ತೆ ಅಂತಂದ್ರೆ 2 ಗ್ರಾಮ್ವರೆಗೂ ಅಥವಾ ಹಾಲ್ ಮಾರ್ಕ್ ಇಲ್ಲ ಅಂತಂದ್ರೆ ನಾವೇನು ಮಾಡೋಕ್ಕಾಗಲ್ಲ ಅಂತ. ಇದು Freedom TV UHID ಏನು ಹಾಲ್ಮಾರ್ಕ್ ಇಲಾಖೆ ಇದೆ, ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್, ಅದಕ್ಕೆ ಬರೆದಿರುವಂತಹ ಕಂಪ್ಲೇಂಟು, ಅದಕ್ಕೆ ಅಕ್ನಾಲೆಜ್ಮೆಂಟ್ ಕೂಡ ಕೊಟ್ಟಾಗಿದೆ. ಆದರೆ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಅವ್ರು ಹೇಳ್ತಾ ಇರೋ ಸಬೂಬು ಏನು ಅಂತ ಅಂದರೆ, 2 ಗ್ರಾಮ್ಗಿಂತ ಒಳಗೆ ಅಥವಾ ಹಾಲ್ಮಾರ್ಕ್ ಇಲ್ಲ ಅಂದರೆ ಅದು ನಮ್ಮ ಅಡಿಯಲ್ಲಿ ಬರಲ್ಲ. ಹಾಲ್ಮಾರ್ಕ್ ಇಲ್ದಿದ್ರೂ ತೊಂದರೆ ಇಲ್ಲ, 2 ಗ್ರಾಮ್ಗಿಂತ ಹೆಚ್ಚಿದ್ರೆ ಅದು ನಮ್ಮ ವ್ಯಾಪ್ತಿಗೆ ಬರುತ್ತೆ ಅಂತ. ಹಾಗಾದರೆ ಬೆಕ್ಕಿಗೆ ಗಂಟೆ ಕಟ್ಟೋರು ಯಾರು? ಇವತ್ತಿನ ಬಂಗಾರದ ರೇಟ್ಗೆ 2 ಗ್ರಾಮ್ ಮೇಲೇನೆ ಎಲ್ಲರೂ ತಗೋಬೇಕು ಅಂತ ಇಲ್ಲ. ಅಥವಾ 1 ಗ್ರಾಮು 1.5 ಗ್ರಾಮನ್ನೇ, 1 ಗ್ರಾಮು 1.5 ಗ್ರಾಮನ್ನೇ ಕೆಜಿ ಗಟ್ಟಲೆ ಮಾರ್ಬೋದಲ್ವಾ? ಇದು ಕೇವಲ ಒಂದು ವಿನಾಯಕ ಜ್ಯುವೆಲರಿ ಎನ್ನುವಂತಹ ಒಂದು ಅಂಗಡಿಯ ಏನೋ ಸಾಕ್ಷಿ. ಇಡೀ ಬೆಂಗಳೂರು ತುಂಬ ಏನಾದ್ರು ದಾಳಿ ಮಾಡಿದ್ರೆ ವೀಕ್ಷಕರೇ ನೀವು ಭಯ ಬಿದ್ದೋಗ್ತೀರಾ, ನಿಜವಾಗ್ಲೂ ಭಯ ಬಿದ್ದೋಗ್ತೀರಾ. ಯಾಕೆ ಅಂದರೆ ಇದರಷ್ಟು ದೊಡ್ಡ ಸ್ಕ್ಯಾಮ್ ಇನ್ನೊಂದಿಲ್ಲ. ನಿಮ್ಮ ಮನೆಯಲ್ಲಿ ಇನ್ವೆಸ್ಟ್ಮೆಂಟ್ ಅಂತ ನೀವೇನು ಗೋಲ್ಡನ್ನ ತಂದು ಇಟ್ಕೊಂಡಿದ್ದೀರಲ್ಲ, ಅದು ನಿಮ್ಗೆ ಕಷ್ಟಕ್ಕಾಗಲ್ಲ, ನಿಮ್ಮನ್ನ ಕಷ್ಟಕ್ಕೆ ತಳ್ಳತ್ತೆ. ಇದನ್ನು ಬರೆದಿಟ್ಕೊಳ್ಳಿ. ಈಗಲಾದರೂ ನೀವು ಹೋಗಿ ಟೆಸ್ಟ್ ಮಾಡಿಸಿ. ಪ್ಯೂರಿಟಿ ಟೆಸ್ಟ್ ಮಾಡಿಸಿದ ನಂತರದಲ್ಲಿ ರಿಸಲ್ಟ್ ಬರುತ್ತಲ್ಲ, ಅದನ್ನೇ ಇಟ್ಕೊಂಡು ಹೋಗಿ ಈ ಒಂದು ನಕಲಿ ಬಂಗಾರದ ವ್ಯಾಪಾರಿಗಳನ್ನ ಪ್ರಶ್ನಿಸಿ, ಕುತ್ತಿಗೆ ಪಟ್ಟು ಹಿಡಿದು ಕೇಳಿ ಅವ್ರನ್ನ. ನಿಮ್ಮ ಶ್ರಮದ ಹಣವನ್ನ ಮಜಾ ಮಾಡ್ತಿದ್ದಾರೆ ಅವರು. UHIDಗೆ ಹೋಗಿ, ಸ್ಥಳೀಯ ಪೊಲೀಸರಿಗೆ ಹೋಗಿ, 7 ವರ್ಷದವರೆಗೂ ಇದಕ್ಕೆ ಶಿಕ್ಷೆ ಇದೆ. ಈ ರೀತಿ ಕಳ್ಳ ಮಾರಾಟವನ್ನ, ಚಿನ್ನದ ಮೋಸವನ್ನ ಮಾಡಿದ್ರೆ IPC ಈಗ ಏನು BNS ಕಾಯ್ದೆ ಅಡಿಯಲ್ಲಿ 7 ವರ್ಷಗಳವರೆಗೂ ಕೂಡ ಶಿಕ್ಷೆಯನ್ನ ಕೊಡ್ಬೋದು ವೀಕ್ಷಕರೇ.
ಸೊ ಹಾಗಿದ್ದಾಗ ನಿಮ್ಮ ಹಕ್ಕನ್ನು ನೀವು ಪ್ರಶ್ನಿಸಬೇಕಾಗತ್ತೆ. ಇಲ್ಲ ಅಂತಂದ್ರೆ ಈ ರೀತಿಯ ನಕಲಿ ಗೋಲ್ಡ್ಗಳನ್ನ ತಗೊಂಡು ಯಾವಾಗಲೂ ಮೋಸ ಹೋಗ್ತಾನೆ ಇರ್ತೀರಾ. ಅವರು ಏನು ಬೇರೆ ರಾಜ್ಯದಿಂದ ಬಂದು ಇಲ್ಲಿ ದೊಡ್ಡ ಉದ್ಯಮದ ಏನೊಂದು ಮಾಫಿಯಾನ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಅವರ ಮಾಫಿಯಾ ಬೆಳೀತಾನೆ ಇರುತ್ತೆ, ಅವರ ಮಕ್ಕಳು ಉದ್ಧಾರ ಆಗ್ತಾನೆ ಇರ್ತಾರೆ. ನೀವು ಮಾತ್ರ ನೀವು ಕಷ್ಟಪಟ್ಟು ದುಡಿದು ಅಲ್ಲಿ ಇಲ್ಲಿ ಅಂತ ಸೇವಿಂಗ್ಸ್ ಮಾಡಿ 1 ಗ್ರಾಮನೋ 2 ಗ್ರಾಮೋ ಚಿನ್ನ ತಗೊಂಡ್ರೆ ಅದರಲ್ಲಿ 60 to 70% ಚಿನ್ನವೇ ಇರಲ್ಲ. ಆ್ಯಂಡ್ ಇದು ಕೂಡ ಈ ಟೆಸ್ಟಿಂಗ್ ಇದೆಯಲ್ಲ, ಇದು ಸ್ಕಿನ್ ಟೆಸ್ಟಿಂಗ್ ಅಂತಾರೆ. ಅಂದರೆ ಹೊರಪದರ ಮಾತ್ರ, ಈ ಒಂದು ರಿಂಗ್ ಇದೆಯಲ್ಲ, ಈ ರಿಂಗ್ ಇದೆಯಲ್ಲ, ಇದರ ಹೊರಪದರ ಮಾತ್ರ ಇದರಲ್ಲಿ ಗೊತ್ತಾಗತ್ತೆ. ಇದನ್ನ ಏನಾದರೂ ಕರಗಿಸಿ ನೋಡಿದ್ರೆ 8 ಕ್ಯಾರೆಟ್ ಇದೆಯೋ ಅಥವಾ ಏನೂ ಇಲ್ಲವೋ, ಬರೀ ಕೋಟಲ್ಲಿ ಮಾತ್ರ ಬಂಗಾರವನ್ನು ಇಟ್ಟಿದ್ದಾರೋ ಅನ್ನೋದು ಕೂಡ ಬಯಲಾಗತ್ತೆ. ಸೊ ಈ ಕೆಲಸವನ್ನು ಯಾರು ಮಾಡಬೇಕು? ಬ್ಯೂರೋ ಆಫ್ ಏನು ಇಂಡಿಯನ್ ಸ್ಟ್ಯಾಂಡರ್ಡ್ಸ್, ಪೀಣ್ಯದಲ್ಲಿರುವಂತಹ ಒಂದು ಸರ್ಕಾರಿ ಸಂಸ್ಥೆ, ಅದರ ಅಡಿಯಲ್ಲಿ ಬರುವಂಥದ್ದು UHID hallmark. ಅವರ ಅಡಿಯಲ್ಲೇ ಈ ಎಲ್ಲ ಜ್ಯುವೆಲ್ರಿಗಳು ಕೂಡ ರಿಜಿಸ್ಟರ್ ಆಗ್ತವೆ. ಮತ್ತು ಅವರನ್ನ ಕಾಲ ಕಾಲಕ್ಕೆ ಕಡಿವಾಣ ಹಾಕಬೇಕು ಅಥವಾ ಅವರನ್ನ ಸರಿಯಾದ ರೀತಿಯಲ್ಲಿ ಉದ್ಯಮವನ್ನು ನಡೆಸ್ತಾ ಇದ್ದಾರಾ ಇಲ್ವಾ ಅಂತ ನೋಡುವಂತಹ ಕೆಲಸವನ್ನು ಮಾಡಬೇಕಾಗಿರೋದು UHID. ಆದರೆ UHID ಮೂಲಗಳು ಹೇಳ್ತವೆ ನಮಗೆ ಅವರ ಹತ್ರ ಹೋಗೋಕ್ಕೆ ಭಯ, ತುಂಬ ಇನ್ಫ್ಲೂಯೆನ್ಷಿಯಲ್ ಅಂತ. ಅಂದರೆ ಕಾನೂನು ನಮಗೊಂದು ಅವ್ರಿಗೊಂದ, ಈ ನೆಲದ ಕಾನೂನು ಎಲ್ಲರಿಗೂ ಒಂದೇ ಆಗ್ಬೇಕಲ್ವಾ? ಆಯ್ತು ಸ್ವಾಮಿ, ಬೇರೆ ರಾಜ್ಯದಿಂದ ಬಂದಿದ್ದೀರಾ, ಬದುಕು ಕಟ್ಕೊಳ್ಳಿ, ಉದ್ಯಮ ಮಾಡಿ, ಆದರೆ ನಕಲಿ ಚಿನ್ನವನ್ನು ಮಾರಿ ಇಲ್ಲಿನ ಜನರಿಗೆ, ಗ್ರಾಹಕರಿಗೆ ಮೋಸವನ್ನು ಮಾಡಿ ಬಂಗಲೆಗಳನ್ನು ಕಟ್ಸ್ಕೊಂಡು ಇರೋದಲ್ಲ. ದೊಡ್ಡ ದೊಡ್ಡ ಮಂದಿರಗಳು, ದೊಡ್ಡ ದೊಡ್ಡ ಸಂಘಟನೆಗಳು ಎಲ್ಲವೂ ಗೊತ್ತಿದೆ. ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಬೇಕಾಗಿಲ್ಲ, ಬಿಡಿಸಿ. ಯಾಕೆಂದ್ರೆ ಒಂದಿಡೀ ಸಮುದಾಯವನ್ನ ನಾವು ಕಳ್ಳರು ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ, ಅದು ತಪ್ಪಾಗತ್ತೆ, ಜನಾಂಗೀಯ ನಿಂದನೆ ಆಗತ್ತೆ. ಆದರೆ ಒಂದು ಜನಾಂಗದ ಅತಿ ಹೆಚ್ಚು ಜನ ಉದ್ಯಮದಲ್ಲೇ ಇದ್ದಾರೆ. ಮತ್ತೆ ಉದ್ಯಮ ಅಂದಾಗ ಹೆಚ್ಚಿನ ಲಾಭ ಮಾಡುವಂತಹ ಒಂದು ಆಸೆ ಎಲ್ರಿಗೂ ಇರುತ್ತೆ. ಈ ಆಸೆಯ ಹಿಂದೆ ಬಿದ್ದು ಅಮಾಯಕ ಗ್ರಾಹಕರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಅದಕ್ಕೆ ಪುರಾವೆ ನಿಮ್ಮ ಕಣ್ಣು ಮುಂದಿದೆ. ಇದು ಬಿಲ್ಲು 18 ಕ್ಯಾರೆಟ್ ಅಂತ ಹಾಕ್ತಾರೆ.
530 ಮಿಲಿಗ್ರಾಮ್, ಗ್ರಾಮಿಗೆ 7,800 ರೂಪಾಯಿ, ಅಂದರೆ 18 ಕ್ಯಾರೆಟ್ ಗೋಲ್ಡ್ಗೆ 4,600 ರೂಪಾಯಿ ಆಗತ್ತೆ ಅಂತ ಬರೆದು ಕೊಟ್ಟಿದ್ದಾರೆ. ನೀವು ನೋಡ್ತಾ ಇದ್ದೀರಾ, ಇದು Freedom TV ಕೊಟ್ಟಿರುವಂತಹ ಕಂಪ್ಲೇಂಟ್. ನಾವು ಇದೊಂದು ಅಭಿಯಾನವನ್ನಾಗಿ ಮಾಡ್ತಾ ಇದ್ದೀವಿ. ಅಮಾಯಕ ಯಾರಿಗೂ ಕೂಡ ಗ್ರಾಹಕರಿಗೆ ಮೋಸ ಆಗಬಾರದು, ಆಗಿರುವ ಮೋಸ ಕೂಡ ಸರಿಯಾಗಬೇಕು. ಇಡೀ ಬೆಂಗಳೂರು ಒಂದೇ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಇರುವಂತಹ ಈ ರೀತಿಯ ಫೇಕ್ ರೋಲ್ಡ್ ಗೋಲ್ಡ್ ಮಾರಾಟ ಮಾಡ್ತಾ ಇರುವಂತಹ ಉದ್ಯಮಗಳನ್ನು ಮುಚ್ಚಿಸಬೇಕು. ಅವರೆಲ್ಲರನ್ನೂ ಕೂಡ ಜೈಲಿಗೆ ಕಳಿಸ್ಬೇಕು. ಯಾಕೆ ಅಂತಂದ್ರೆ ಅವ್ರು ಮಾಡ್ತಾ ಇರುವಂಥದ್ದು ಅಂತ ದೊಡ್ಡ ವಂಚನೆ. ಬಂಗಾರ ಕೇವಲ ದುಡ್ಡು ಕೊಟ್ಟು ಪಡೆಯುವಂಥ ಒಂದು ವಸ್ತು ಅಲ್ಲ ಸ್ವಾಮಿ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಚಿನ್ನಕ್ಕೆ ಅದರದ್ದೇ ಆದಂತಹ ಒಂದು ಪ್ರಾಮುಖ್ಯತೆ ಇದೆ. ಅದೊಂದು ಎಮೋಷ್ನಲ್ ಕನೆಕ್ಟ್. ಅದು ಎಷ್ಟೋ ಜನರಿಗೆ ಮದುವೆಯಲ್ಲಿ ಅಯ್ಯೋ ಚಿನ್ನ ಹಾಕೋಕ್ಕಾಗ್ಲಿಲ್ಲಲ್ಲಪ್ಪ ಮಗಳಿಗೆ, ಮಗನಿಗೆ ಹಾಕೋಕ್ಕಾಗ್ಲಿಲ್ಲ ಅಂತ ಎಷ್ಟೋ ಕೊರಗುವಂತಹ ಬಡ ತುಂಬ ಜನರಿದ್ದಾರೆ, ಕುಟುಂಬಗಳಿದ್ದಾವೆ. ಅವ್ರಿಗೆ ಎಲ್ಲೋ ಅಲ್ಲಿ ಇಲ್ಲಿ ಒಂದು 4-8 ರೂಪಾಯಿ ಸಿಗತ್ತೆ. ಚೀಟಿ ಕಟ್ಟಿ ದುಡ್ದಿರ್ತಾರೆ, ಆಟೋ ಓಡಿಸಿ ದುಡ್ದಿರ್ತಾರೆ. ಏನೋ ಹೆಂಡತಿಗೋ ಮಕ್ಕಳಿಗೋ ಇಲ್ಲ ಹೆಂಡತಿ ಗಂಡನಿಗೋ ಮಕ್ಕಳಿಗೋ ಅಂತ ತಂದರೆ ಅದು ಫೇಕ್ ಕೊಟ್ಬಿಟ್ರೆ ಹೇಗೆ ಸ್ವಾಮಿ ನೀವು? ನಾಳೆ ಅವ್ರೇನಾದ್ರು ಆಸ್ಪತ್ರೆಗೆ ದಾಖಲಾದರೆ ಅದೇ ಚಿನ್ನ ಬೇಕಾಗತ್ತೆ ಅವ್ರಿಗೆ, ಗಿರವಿ ಇಟ್ಟು ಹೋಗ್ಬೇಕಾಗತ್ತೆ. ಎಸ್, ಹಾಗಿದ್ರೆ ತಡ ಮಾಡಬೇಡಿ ಗ್ರಾಹಕರೇ. ಈಗ ನೀವೇನಾದ್ರು ಇತ್ತೀಚೆಗೆ ಚಿನ್ನ ಖರೀದಿ ಮಾಡಿದ್ರೆ ಮೊದಲು ಹೋಗಿ ಟೆಸ್ಟ್ ಮಾಡಿಸಿ. ಯಾಕೆ ನಿಮ್ಮ ಒಳ್ಳೇದಕ್ಕೆ ಹೇಳ್ತಾ ಇರೋದು ಇದು. ನೀವು ಖರೀದಿಸಿದ ಚಿನ್ನದಲ್ಲಿ 70% ಫೇಕ್ ಬರೋದು ಫಿಕ್ಸು, ಬರೆದು ಕೊಡ್ತೀವಿ ನಾವು ಬೇಕಾದರೆ. ಯಾಕೆಂದ್ರೆ ನಮ್ಮ ಹತ್ರ ಪುರಾವೆ ಇದೆ, ಆ ಪುರಾವೆಯನ್ನು ನೀವು ನೋಡಿದ್ದೀರಾ. ಮೋಸ ಹೋಗಿದ್ದು ಗೊತ್ತಾದರೂ ಏನಕ್ಕೆ UHID ಇಲಾಖೆ ಸುಮ್ಮನೆ ಕೂತ್ಕೊಂಡಿದೆ? 22 ಕ್ಯಾರೆಟು ಅಂತಾರೆ, 18 ಕ್ಯಾರೆಟು ಅಂತಾರೆ, 24 ಕ್ಯಾರೆಟು ಅಂತಾರೆ. ಏನು ಕ್ಯಾರೆಟ್ ಅಂದ್ರೆ ತರಕಾರಿ ಕ್ಯಾರೆಟ್ ಅಲ್ಲ ಸ್ವಾಮಿ, ಗೋಲ್ಡ್ ಕ್ಯಾರೆಟು. ಅರ್ಧಕ್ಕರ್ಧ ಫೇಕೆ ಇರುತ್ತೆ. ಸಾಕ್ಷಿ ಸಮೇತ ನಾವು ಮುಂದೆ ಇಟ್ಟಿದ್ದೀವಿ. ಇದು ರೋಲ್ಡ್ ಗೋಲ್ಡ್. ಬೆಂಗಳೂರಿನ ಬಹುತೇಕ ಜ್ಯುವೆಲ್ರಿಗಳಲ್ಲಿ ನಡೀತಾ ಇರೋದು ಇದೆ. ಸೊ ಹಾಗಿದ್ದಾಗ ಯಾಕೆ ಇನ್ನು ಕ್ರಮ ಕೈಗೊಳ್ಳಿಲ್ಲ? ನಿಮ್ಮನ್ನ ಇನ್ನಷ್ಟು ಕಷ್ಟಕ್ಕೆ ತಳ್ತಾ ಇದ್ದಾರೆ, ಹುಷಾರಾಗಿರ್ಬೇಕು ನೀವು. ಸಣ್ಣ ಪುಟ್ಟ ಗಿರವಿ ಅಂಗಡಿಗಳಲ್ಲಿ ಚಿನ್ನ ಖರೀದಿ ಮಾಡ್ತೀರಾ, ಮಿಡಲ್ ಲೆವೆಲ್ ಅಥವಾ ಅಪ್ಪರ್ ಮಿಡಲ್ ಲೆವೆಲ್ಲು, ಈ ಪಾನ್ ಬ್ರೋಕರ್ಸ್ ಕಮ್ ಜ್ಯುವೆಲರ್ಸ್ ಅಂತ ಇರ್ತಾರಲ್ಲ, ಆ ಪಾನ್ ಬ್ರೋಕರ್ಸ್ ಮತ್ತೆ ಜ್ಯುವೆಲರ್ಸ್ಗಳು ಇರ್ತಾರಲ್ಲ, ಅಲ್ಲಿಯೇ ಅತಿ ಹೆಚ್ಚು ನಡೀತಾ ಇರೋದು ಈ ನಕಲಿ ಚಿನ್ನದ ಸೇಲ್. ಪ್ಯೂರಿಟಿ ಟೆಸ್ಟ್ ಮಾಡಿಸಿ, ಚಿನ್ನ ಖರೀದಿ ಮಾಡಿದ ಬಿಲ್ನ ಯಾವುದೇ ಕಾರಣಕ್ಕೂ ಕಳ್ಕೊಂಬೇಡಿ. ಬಿಲ್ಲು ಟೆಸ್ಟ್ ಮಾಡಿಸಿದ ರಿಪೋರ್ಟ್ನ ತಗೊಂಡೋಗಿ UHID ಕೊಡಿ, ತಗೊಂಡೋಗಿ ಆ ಜ್ಯುವೆಲ್ರಿ ಅವನ ಮಕ್ಕದ ಮೇಲೆ ಇಡಿ.
ಮಖದ ಮೇಲೆ ಇಟ್ಟು ಕೇಳಿ, ಏನ್ರಿ ಮೋಸ ಮಾಡ್ತೀರಾ ಅಂತ. ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿ ಜೈಲಿಗೆ ಕಳಿಸಿ ಅವ್ರನ್ನ. ಎಷ್ಟೋ ಸಾವಿರಾರು ಕುಟುಂಬಗಳಿಗೆ ಅನ್ಯಾಯ ಮಾಡಿದಾರೆ ಅವರು. ಕಣ್ಣು ಮುಂದೆ ಕಣ್ಣಿಗೆ ಕಟ್ಟೋ ಹಾಗೆ ಸುಳ್ಳು ಹೇಳ್ತಾರೆ. ನಾವು ಬೇರೆ ರಾಜ್ಯದಲ್ಲಿ ಹೋಗಿ ಒಂದು ದಿನ ಇರೋದಕ್ಕೆ ಭಾಳ ಯೋಚನೆ ಮಾಡ್ತೀವಿ, ಭಯ ಆಗತ್ತೆ ನಮಗೆ. ಅಯ್ಯೋ, ನಮ್ಮ ಭಾಷೆಯವರಿಲ್ಲ, ನಮ್ಮ ಊರಲ್ಲ, ನಾವು ತಪ್ಪು ಮಾಡಬಾರ್ದಪ್ಪ, ನಾವು ನೀಟಾಗಿ ಬದುಕಬೇಕು, ಬೇರೆಯವ್ರಿಗೆ ನಮ್ಮಿಂದ ಸಮಸ್ಯೆ ಆಗಬಾರ್ದು, ನಮಗೂ ಬೇರೆಯವ್ರ ಸಮಸ್ಯೆ ಮಾಡಬಾರ್ದು ಅಂತ. ಬಟ್ ಇಲ್ಲೇನ್ರಿ ಮಾಡ್ತಿದ್ದಾರೆ ಬೇರೆ ರಾಜ್ಯಗಳಿಂದ ಬಂದು? ಏನು ಮಾಡ್ತಾ ಇದ್ದಾರೆ? ಬಂದು ಇಲ್ಲಿ ಬಂದು ಮಾಡ್ತಾ ಇರುವಂಥ ದಂಧೆ ಏನ್ರಿ? ಬದುಕು ಕಟ್ಕೊಳ್ರಿ, ಪ್ರಪಂಚದ ಯಾವ ಮೂಲೆಯಿಂದ ಬೇಕಾದ್ರೂ ಬಂದು ಬದುಕು ಕಟ್ಕೊಳ್ಳಿ, ಪ್ರಭಾವ ಬಳಸಿ. ಈಗ ನಮ್ಮ ಎಲ್ರಿಗೂ ಗೊತ್ತಿರುತ್ತೆ, ಈ ಟ್ರಾನ್ಸ್ಪೋರ್ಟ್ ಏನು ಬಸ್ಗಳಿರ್ತಾವಲ್ಲ, ಪ್ರೈವೇಟ್ ಬಸ್ಗಳು, ನಾಲ್ಕು ನಾಲ್ಕು ಬಸ್ಗಳಿಗೆ ಒಂದೇ ರಿಜಿಸ್ಟ್ರೇಷನ್ ನಂಬರ್, ಒಂದಕ್ಕೆ ಮಾತ್ರ ತೆರಿಗೆ ಕಟ್ತಾರೆ. ಅದೇ ರೀತಿಯಾಗಿ ಇಲ್ಲೂ ಕೂಡ ಎರಡು ರೀತಿಯ ಸ್ಕ್ಯಾಮ್ ನಡೀತಾ ಇದೆ. ಒಂದು ರೋಲ್ಡ್ ಗೋಲ್ಡ್, ಇನ್ನೊಂದು ಒಂದೇ UHID, ರಿಂಗಿಗೆ ಇರುವಂಥ UHIDಯನ್ನು ಬಳೆಗೂ ಬಳಸ್ತಾರೆ, ಬಳೆಗೆ ಬಳಸಿದ UHIDಯನ್ನು ನೆಕ್ಲೆಸ್ಗೂ ಬಳಸ್ತಾರೆ. ಜನರಿಗೆ ಗೊತ್ತಾಗಲ್ಲ ಅನ್ನುವ ಕಾರಣಕ್ಕೆ ಅಥವಾ ನಮ್ಮನ್ಯಾರು ಮುಟ್ತಾರೆ, ನಮಗೆ ಪ್ರಭಾವ ಇದೆ, ದುಡ್ಡು ಕೊಟ್ಟು ಸೆಟ್ಲ್ ಮಾಡ್ಕೋತೀನಿ ಅನ್ನುವಂಥ ವಿಚಾರ ಇರ್ಬೋದು. ಸೊ ಎಷ್ಟು ವರ್ಷಗಳ ಕಾಲ ಇದನ್ನ ಜನ ತಡ್ಕೋಬೇಕು? ಜನನ್ನ ಮೋಸ ಮಾಡ್ಕೊಂಡೇ ಹೋಗ್ತಾ ಇದ್ದೀರಾ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ Freedom TV subscribe ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.